ಹಾಯ್, ನಮಸ್ತೆ ಎಲ್ರಿಗೂ. ನಾನಿವತ್ತು ಸೂಪರ್ ಟೇಸ್ಟಿಯಾಗಿರೋ ಅವಲಕ್ಕಿ ಮಾಡ್ತಾಯಿದ್ದೀನಿ, ಮಸಾಲ ಅವಲಕ್ಕಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಮಾಡಿ ನೋಡಿ. ಜೊತೆಗೆ ನಾನು ಆಲೂಗಡ್ಡೆ ಹಾಕ್ತಾಯಿದ್ದೀನಿ, ಅದೊಂದು ಸ್ಪೆಷಲ್ ಇದರಲ್ಲಿ. ನಾನೊಂದು ಬಟ್ಲಷ್ಟು ದಪ್ಪ ಮೀಡಿಯಮ್ ಆಗಿರೋ ಅವಲಕ್ಕಿ ತೊಗೊಂಡಿದ್ದೀನಿ. ಇದು 3ರಿಂದ 4 ಜನಕ್ಕೆ ಸಾಕಾಗುತ್ತೆ. ನೋಡಿ, ಅವಲಕ್ಕಿ ದಪ್ಪ ಮೀಡಿಯಮ್ ಅವಲಕ್ಕಿ. ಇವಾಗ ಇದನ್ನು ನಾವು ಚೆನ್ನಾಗಿ ತೊಳೆದು 3-4 ಸಲ ತೊಳೆದ್ರೆ ಅದ್ರ ಗಲೀಜೆಲ್ಲ ಹೋಗುತ್ತೆ. ಆ ನೀರನ್ನು ಬೇಕಾದರೆ ನೀವು ನಿಮ್ಮ ಮನೇಲಿ ಪಾಟ್ಗಳಿದ್ದರೆ ಅಥವಾ ಬೇರೆ ಪ್ಲ್ಯಾಂಟ್ಸ್ ಇದ್ದರೆ ಆ ಪ್ಲ್ಯಾಂಟ್ಸಿಗೆ ಹಾಕ್ಕೊಳ್ಳಿ. ಪ್ಲ್ಯಾಂಟ್ಸಿಗೆ ಒಳ್ಳೆ ಫರ್ಟಿಲೈಸರ್ ಇದು. ನೋಡಿ, ಇವಾಗ ತೊಳೆದಾಗಿದೆ. ಒಂದೆರಡು ನಿಮಿಷ ಹಾಗೆ ನೀರಲ್ಲಿ ಇಟ್ಟಿರಿ. ಆಮೇಲೆ ಇದನ್ನು ಒಂದು ಸ್ಟ್ರೈನರಲ್ಲಿ ಎಲ್ಲ ಸ್ಟ್ರೈನ್ ಮಾಡಿ ಒಂದು ಸೈಡಲ್ಲಿ ಇಡಿ. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲೆಯಲ್ಲಿ ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕಿ ಕಡಲೆ ಬೀಜನ ಫ್ರೈ ಮಾಡ್ಕೊಳ್ಳೋಣ. ಫಸ್ಟು ಫ್ರೈ ಮಾಡ್ಕೊಂಡು ತೊಗೊಳ್ಳೋಣ. ನಾನು ಒಗ್ಗರಣೆ ಅದಕ್ಕೆ ಹಾಕಿದ್ರೆ ಕಡಲೆ ಬೀಜ ನಾವು ತಿನ್ನೋ ಹೊತ್ತಿಗೆ ಎಲ್ಲ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ಅದನ್ನು ತೆಗೆದಿಟ್ಕೊಂಡು ಇವಾಗ ಬೇರೆ ಮತ್ತೆ ಒಗ್ಗರಣೆ ಹಾಕೋಣ. ಅದೇ ಎಣ್ಣೆಗೆ ಹಾಕೋಣ. ಬೇಕಂದರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಸೇರಿಸ್ಕೊಳ್ಳಿ. ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ ಎಲ್ಲ ಒಗ್ಗರಣೆಗೆ ಹಾಕೋಣ. ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಒಂದು 3ರಿಂದ 4 ಉದ್ದುದ್ದ ಸೀಳಿರೋದು. ಸ್ವಲ್ಪ ಹೊತ್ತು ಫ್ರೈ ಮಾಡೋಣ. ಈರುಳ್ಳಿ ಹಾಕೋಣ. 2ರಿಂದ 3 ಈರುಳ್ಳಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಕ್ಕೊಂಡು ಮೀಡಿಯಮ್ ಫ್ಲೇಮೇ ಇಟ್ಕೊಳ್ಳೋಣ. ಒಂದೆರಡು ಮೂರು ನಿಮಿಷ ಫ್ರೈ ಮಾಡಿ. ಇವಾಗ ನೋಡಿ, ಆಲೂಗೆಡ್ಡೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ದೊಡ್ಡ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಇವಾಗ ಅದನ್ನು ಇದಕ್ಕೆ ಸೇರಿಸೋಣ. ನೀರಲ್ಲಿ ಹಾಕಿಟ್ಟಿದ್ದೀನಿ, ಅದು ಕಪ್ಪಾಗಬಾರ್ದು ಅಂತ ಕಟ್ ಮಾಡಿ. ಇವಾಗ ಅದನ್ನು ಸೇರಿಸಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಅರಿಶಿನ ಸೇರಿಸೋಣ, ಒಂದು ಸ್ವಲ್ಪ ಉಪ್ಪು ಸೇರಿಸೋಣ. ಉಪ್ಪು ಹಾಕಿದ್ರೆ ಯಾವ ತರಕಾರಿ ಆದರೂ ಬೇಗ ಬೆಂದೋಗುತ್ತೆ ಅಂತ ಸ್ವಲ್ಪ ಸೇರಿಸೋಣ ಉಪ್ಪನ್ನ. ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಮಧ್ಯೆ ಮಧ್ಯೆ ಸ್ವಲ್ಪ ಕೈ ಆಡಿಸ್ಬೇಕು, ಇಲ್ಲಾಂದರೆ ತಳ ಹತ್ತುತ್ತೆ.
ಬೇಕಂದರೆ ನೀವು ಮೊದಲೇ ಆಲೂಗೆಡ್ಡೆ ಬೇಯಿಸಿಟ್ಕೊಂಡು, ಉಪ್ಪಾಕಿ ಸ್ವಲ್ಪ ಬೇಯಿಸಿಟ್ಕೊಂಡು ಕೂಡ ಇದನ್ನು ಒಗ್ಗರಣೆಗೆ ಹಾಕ್ಕೊಳ್ಬೋದು. ನಾನು ಒಂದು ಸ್ವಲ್ಪ ನೀರು ಚಿಮುಕಿಸ್ತಾ ಇದ್ದೀನಿ, ಸ್ವಲ್ಪ ಬೇಯಬೇಕು ಆಲೂಗೆಡ್ಡೆ. ಆಮೇಲೆ ನೋಡಿ, ಸ್ವಲ್ಪ ಹೊತ್ತು ಬೇಯಿಸಾದಮೇಲೆ ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ 2ರಿಂದ 3 ಹಾಕಿದ್ದೀನಿ. ಅದನ್ನು ಬೇಯಲಿ, ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಮುಚ್ಚಿಟ್ಟು ತೆಗೆದು ನೋಡಿ, ಈಗ ನೋಡಿದ್ರೆ ಆಲೂಗೆಡ್ಡೆನೂ ಬೆಂದಿರುತ್ತೆ, ಟೊಮೊಟೊನೂ ಮೆತ್ತಗಾಗಿರುತ್ತೆ. ಟೊಮೊಟೊ ಎಲ್ಲ ಸ್ವಲ್ಪ ಸ್ಮ್ಯಾಶ್ ಮಾಡೋಣ. ಇವಾಗ ನೆನೆಸಿಟ್ಟಿರೋ ಅವಲಕ್ಕಿನ ಹಾಕೋಣ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಈ ಥರ ಮಾಡಿ ನೋಡಿ ಒಂದು ಸಲ. ಟೊಮೊಟೊ ಜಾಸ್ತಿ ಹಾಕಿದ್ರೂ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಬೇಕಾದರೆ ನಿಂಬೆಹಣ್ಣು ಸೇರಿಸ್ಕೋಬೋದು. ಚೆನ್ನಾಗಿ ಮಿಕ್ಸ್ ಆದಮೇಲೆ ನೋಡಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿದಿಟ್ಟಿರೋದು ಹಸಿ ತೆಂಗಿನಕಾಯಿ ಹಾಕಿ ಮಿಕ್ಸ್ ಮಾಡೋಣ ಚೆನ್ನಾಗಿ ಮತ್ತೊಂದು ಸಲ. ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಕಡಲೆ ಬೀಜ ಹುರಿದಿಟ್ಟಿದ್ವಲ್ಲ, ಆ ಕಡಲೆ ಬೀಜನೂ ಸೇರಿಸೋಣ. ಲಾಸ್ಟಲ್ಲಿ ಸೇರಿಸಿದ್ರೆ ಕ್ರಿಸ್ಪಿಯಾಗಿರುತ್ತೆ ಕಡಲೆ ಬೀಜ, ತಿನ್ನಬೇಕಾದ್ರೆ ಚೆನ್ನಾಗಿರುತ್ತೆ ಅಂತ. ಇವಾಗ ಇದು ರೆಡಿಯಾಗಿದೆ ನೋಡಿ. ಈಗ ಇದನ್ನು ಸರ್ವ್ ಮಾಡೋಣ. ನಮ್ಮನೇಲಿ ಇದು ವಾರದಲ್ಲಿ 2-3 ದಿವಸ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಥವಾ ಸಂಜೆ ಟೀ ಟೈಮಿಗೆ ಮಾಡ್ತಾನೆ ಇರ್ತೀನಿ. ತುಂಬ ಇಷ್ಟಪಡ್ತಾರೆ ಎಲ್ಲರೂ. ಆಲೂಗೆಡ್ಡೆ ಜೊತೆ ಅವಲಕ್ಕಿ ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಮಾಡಿ. Thanks for watching.